ಹಾಯ್, ನಮಸ್ತೆ ಎಲ್ಲರಿಗೂ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇದು ನವರಾತ್ರಿಯ ಎರಡನೇ ದಿನದ ವಿಡಿಯೋ ಆಗ್ತಾ ಇದ್ದೀನಿ. ನಾನು ನಿನ್ನೆ ಮೊದಲಿಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ನವರಾತ್ರಿ ಸ್ಟಾರ್ಟ್ ಆಗಿದೆ. ನಾನು ಮೊದಲನೇ ದಿನನೂ ಪೂಜೆ ಮಾಡಿದೆ. ಹೊಸ ಬಾಗಿಲು ಪೂಜೆ ಮಾಡೋದ್ರ ಮುಖಾಂತರ ನವದುರ್ಗೆಯರನ್ನ ಆಹ್ವಾನ ಮಾಡಿಕೊಂಡೆ. ಅಂದರೆ ಫಸ್ಟ್ನೇ ದಿನ ಶೈಲಪುತ್ರಿ ದೇವಿಯ, ದುರ್ಗೆಯ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಯ ದೇವಿನ ಆಹ್ವಾನ ಮಾಡಿದ್ದೀರಿ ಆಲ್ರೆಡಿ. ಬಾಗಿಲು ಪೂಜೆ ಎಲ್ಲ ಮಾಡಿ ಮತ್ತು ರಾತ್ರಿನೂ ಅಖಂಡ ದೀಪನೂ ಹಚ್ಚಿದ್ದೀನಿ. ನೆನ್ನೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಎರಡನೇ ದಿನದಿಂದ ನಾನು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಸೋಮವಾರ ಶೈಲಪುತ್ರಿಯ ದೇವಿಯ ಪೂಜೆ ಇತ್ತು. ಅಂದರೆ ಶೈಲಪುತ್ರಿ ದೇವಿಗೆ ಇಷ್ಟವಾದ ಕಲರ್ ಅಂದರೆ ಬಣ್ಣ ಅಂದರೆ ಬಿಳಿ ಬಣ್ಣ. ಆ ಬಿಳಿ ಬಣ್ಣದ ಸೀರೆ, ಬಿಳಿ ಬಣ್ಣದ ಹೂವಿಂದ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ನಿನ್ನೆ ಅದೇ ಥರನೇ ನಾನು ಮಾಡಿದೆ. ಇವತ್ತು ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಇಷ್ಟವಾದ ಕಲರ್ ರೆಡ್ ಕಲರ್, ಅದಕ್ಕೆ ನಾನು ರೆಡ್ ಕಲರ್ ಸ್ಯಾರಿ ಹಾಕಿದ್ದೀನಿ. ಮತ್ತು ರೆಡ್ ಹೂವನೇ ಅಂದರೆ ಸಣ್ಣದು ರೋಸ್ ಹೂವು, ರೆಡ್ ಕಲರ್ ಹೂವನೇ ತೊಗೊಂಡಿದ್ದೀನಿ. ಆ ಬಾಗಿಲು ಪೂಜೆ ಎರಡನೇ ದಿನದ ಬಾಗಿಲು ಪೂಜೆಗೆ ನಾನೀಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ರತಿದಿನವೂ ಅಷ್ಟೇ ಬಾಗಿಲು ಪೂಜೆ ಮಾಡೋದ್ರ ಮುಖಾಂತರ ನವದುರ್ಗೆಯರನ್ನು ಒಂಬತ್ತು ದಿನ ಒಂದೊಂದು ದೇವಿಯನ್ನು ನಾವು ಆಹ್ವಾನ ಮಾಡ್ಕೊಬೇಕು. ಕಲಶ ಸ್ಥಾಪನೆ ಮಾಡೋರು ಆ ಪದ್ಧತಿ ಇದ್ದರೆ ಮಾಡ್ಕೊಬೋದು, ಇಲ್ಲಾಂದರೆ ಮಾಮೂಲಿ ಮನೆಯಲ್ಲೇ ದೇವ್ರಿಗೆ ಯಾವಾಗಲೂ ಇಟ್ಟಿರ್ತೀವಲ್ವ, ಆ ಕಲಶಕ್ಕೆ ನಾವು ಪೂಜೆನ ಮಾಡ್ಕೊಬೋದು. ಅವರವರ ಮನೆ ಪದ್ಧತಿ ಯಾವ ಥರ ಇರುತ್ತೋ ಆ ಥರ ನಾವು ಪೂಜೆನ ಮಾಡ್ಕೊಬೋದು. ಅಖಂಡ ದೀಪನೂ ಅಷ್ಟೇ ಒಂಬತ್ತು ದಿನ ಹಚ್ಚೋರು ಹಚ್ಬೋದು, ಇಲ್ಲ ಅಂದರೆ ಮೂರು ದಿನ ಐದು ದಿನ ಆ ಥರ ಹಚ್ಚೋದ್ರು ಹಚ್ಚೋರು ಕೂಡ ಆ ಥರ ಹಚ್ಬೋದು. ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಇಷ್ಟವಾದ ಕಲರ್ ರೆಡ್ ಕಲರ್, ಹಾಗೆ ರೆಡ್ ಹೂವು, ಹಾಗೆ ಇಷ್ಟವಾದ ನೈವೇದ್ಯ ಅಂತ ಅಂದರೆ ಏನಾದರೂ ಬೆಲ್ಲದಿಂದ ಮಾಡಿರೋ ಅಂಥದ್ದು ಅಂದರೆ ಪೊಂಗಲ್ ಮಾಡ್ಬೋದು, ಇಲ್ಲಾಂದರೆ ಬೆಲ್ಲ ಬಾಳೆಹಣ್ಣಿಗೆ ಸ್ವಲ್ಪ ಬೆಲ್ಲ ಹಾಕಿನೂ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ನಾನು ಬಾಳೆಹಣ್ಣು ಬೆಲ್ಲ ನೈವೇದ್ಯ ಮಾಡ್ತಾ ಇದ್ದೀನಿ ಇವತ್ತು. ಮಾಡಿದ್ದೀನಿ ಆಲ್ರೆಡಿ, ಎಲ್ಲ ರೆಡಿ ಮಾಡಿಟ್ಟು ಮತ್ತು ಬಾಗಿಲು ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಬಾಗಿಲು ಪೂಜೆಗೆ ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಆಮೇಲೆ ಎಲೆ ಅಡಿಕೆ ತೊಗೊಂಡಿದ್ದೀನಿ, ಬಾಳೆಹಣ್ಣು ಎರಡು ತೊಗೊಂಡಿದ್ದೀನಿ, ಎರಡು ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನ ಕುಂಕುಮ ಕೆಂಪು ತೊಗೊಂಡಿದ್ದೀನಿ, ಮಂಗಳ ಎರಡು ಕರ್ಪೂರ ತೊಗೊಂಡಿದ್ದೀನಿ, ಹಾಗೆ ಎರಡು ಸಾಂಬ್ರಾಣಿ ಕಡ್ಡಿ ಊದ್ಕಡ್ಡಿ ತೊಗೊಂಡಿದ್ದೀನಿ. ಹಚ್ಕೊಳ್ಳೋದಕ್ಕೆ ಅಂತ ಮ್ಯಾಚ್ ಬಾಕ್ಸು ತೊಗೊಂಡಿದ್ದೀನಿ. ಬಾಗಿಲು ಮುಂದೆನೂ ರಂಗೋಲಿ ಹಾಕಿದ್ದೀನಿ, ಕಲರ್ಸ್ ಏನೂ ಹಾಕಿಲ್ಲ, ನಾರ್ಮಲಾಗಿ ಹಾಕಿದ್ದೀನಿ. ಬಾಗಿಲೆಲ್ಲ ತೊಳೆದಿದ್ದೀನಿ. ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡಿ ಎರಡು ದುರ್ಗೆಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಇವಾಗ ಆಹ್ವಾನ ಮಾಡ್ಕೊಬೇಕು ಮನೆ ಒಳಗಡೆ. ಯಾವಾಗಲೂ ಅಷ್ಟೇ ಪ್ರತಿ ಪ್ರತಿ ಪೂಜೆ ಮಾಡೋದಕ್ಕೂ ಮುಂಚೆ ಫಸ್ಟು ಬಾಗಿಲು ಪೂಜೆಯನ್ನು ಮಾಡಿ, ನಾ ಅದು ನವರಾತ್ರಿಯಲ್ಲಿ ಮಾತ್ರ ಫಸ್ಟು ಬಾಗಿಲು ಪೂಜೆಯನ್ನು ಮಾಡಿ ಆಮೇಲೆ ಮನೆಯ ದೇವ್ರ ಮನೆಯಲ್ಲಿ ಪೂಜೆನ ಮಾಡಬೇಕಾಗುತ್ತೆ. ಬನ್ನಿ ಈಗ ಬಾಗಿಲು ಪೂಜೆ ಮಾಡಿ ಆಮೇಲೆ ಬ್ರಹ್ಮಚಾರಿಣಿ ದೇವಿಗೆ ಪೂಜೆನ ಮಾಡೋಣ. ಬಾಗಿಲು ಪೂಜೆಗೆ ಪ್ರತಿದಿನ ನೈವೇದ್ಯ ಇಡಬೇಕು ಅಂತ ಏನೂ ಇಲ್ಲ. ಫಸ್ಟ್ ಡೇ ಮತ್ತು ಲಾಸ್ಟ್ ಡೇ ಎರಡು ದಿನ ನೈವೇದ್ಯಕ್ಕೆ ಇಟ್ಟರೆ ಸಾಕು. ಪ್ರತಿದಿನ ನೈವೇದ್ಯ ಏನು ಇಡೋ ಅವಶ್ಯಕತೆ ಇಲ್ಲ. ಇಲ್ಲ ಇಡ್ತೀವಿ ಅನ್ನೋರು ಇಡ್ಬೋದು, ಇಡಬಾರ್ದಂತನೂ ಏನೂ ಇಲ್ಲ. ಹಾಗೆ ನವರಾತ್ರಿಯಲ್ಲಿ ಸಾಯಂಕಾಲ ಪೂಜೆ ತುಂಬಾ ಶುಭ ಆಗಿರುತ್ತೆ. ಹೊಸ್ಲಿಗೆ ಪೂಜೆ ಮಾಡೋದು, ಬಾಗಿಲು ಪೂಜೆ ಸಂಜೆ ಟೈಮ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನವರಾತ್ರಿಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಬಾಗಿಲು ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ ಎಲ್ಲ ತೊಳೆದು ರಂಗೋಲಿ ಬಟ್ಟೆಲ್ಲ ಇಟ್ಟು ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಸಂಜೆ ತೊಳೆದಿರ್ತೀರಲ್ವ, ಅದಕ್ಕೆ ಪೂಜೆಯನ್ನು ಮಾಡಿ ರಾತ್ರಿ ರಾತ್ರಿ ಬಾಗಿಲು ತೊಳೆದು ರಂಗೋಲಿ ಕುಂಕುಮ ಅರ್ಶಿನ ಎಲ್ಲ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ದಿನಕ್ಕೆ ಒಂದು ಸಾರಿ ಆದರೂ ತೊಳೆದು ಎಲ್ಲ ಕ್ಲೀನಾಗಿ ಆ ಬಟ್ಟು ರಂಗೋಲಿ ಹೂವು ಎಲ್ಲ ಇಟ್ಟು ಪೂಜೆಯನ್ನು ಮಾಡಬೇಕು ನವರಾತ್ರಿ ಸಮಯದಲ್ಲಿ. ಅದರಲ್ಲೂ ರಾತ್ರಿ ಸಂಜೆ ಪೂಜೆ ಅಂತೂ ತುಂಬಾ ಶುಭಕರ ಅಂತಲೇ ಹೇಳ್ಬೋದು. ಪ್ರತಿದಿನದೂ ಪೂಜೆ ಈ ಥರನೇ ಇರುತ್ತೆ. ಡೈಲಿ ಅಷ್ಟೇ ಬೆಳಗ್ಗೆ ಅಥವಾ ಸಾಯಂಕಾಲ ಒನ್ ಟೈಮ್ ಆದರೂ ಬಾಗಿಲು ಪೂಜೆಯನ್ನು ಮಾಡಲೇಬೇಕಾಗುತ್ತೆ. ಅದರಲ್ಲೂ ಸಂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನಾನು ಒಂದಿನ ಮಾಡಿರೋದು ಬಾಗಿಲು ಪೂಜೆದು ಮಾ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಡೈಲಿ ಪೂಜೆ ಮಾಡಿದ್ದೇನು ವಿಡಿಯೋ ಮಾಡಿಲ್ಲ, ಒಂದಿನದ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ನಾನು ಸಂಜೆ ಟೈಮ್ ಮಾಡ್ತಾ ಇರೋದು ಪೂಜೆ. ಇದು ಗೋಧೂಳಿ ಲಗ್ನದಲ್ಲಿ ಮಾಡ್ತಾ ಇರೋಂಥ ಬಾಗಿಲು ಪೂಜೆ ಇದು. ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದ್ರು. ತೆಂಗಿನಕಾಯಿನೂ ಒಡಿಬೋದು, ಇದ್ದರೆ ತೆಂಗಿನಕಾಯಿ ಒಡಿಬೋದು, ಒಡೆದು ಪೂಜೆಯನ್ನು ಕೂಡ ಮಾಡ್ಬೋದು. ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಅಂತೂ ನಮ್ಮ ಮನೇಲಿ ಏನೇನೋ ಬೇರೆ ಬೇರೆ ಥರ ಹೂವು ಎಲ್ಲ ತಂದು ಇಡ್ತಾಯಿದ್ವಿ ನಾವು. ಏನಪ್ಪ ಇದು ತಂಗಡೆ ಹೂವು, ಕಣಗಲೆ ಹೂವು, ನಾ ಇಲ್ಲಿ ನಮ್ಮ ಕಡೆ ಇದನ್ನು ಗೆನೆರಿ ಹೂವು ಅಂತೀರಿ, ಕಣಗಲೆ ಹೂವನ್ನ ಗೆನೆರಿ ಹೂವು ಅಂತೀರಿ. ಆ ಹೂವು, ವಿಭೂತಿ ಹೂವು ಅಂತ ಬರ್ತಿತ್ತು, ಆ ಹೂವು, ಸ್ಫಟಿಕ ಹೂವು, ಏನೇನೋ ಎಲ್ಲ ತಂದು ರಾಶಿ ರಾಶಿ ಹಾಕ್ಬಿಡ್ತಾಯಿದ್ವಿ ಚಿಕ್ಕ ಹುಡುಗರಲ್ಲಿ ನಾವು ನಮ್ಮೂರಲ್ಲಿ. ನಾವು ಚಿಕ್ಕ ಹುಡುಗರಾಗಿದ್ದಾಗ ನಾವು ಬಾಗಿಲು ಪೂಜೆ ಮಾಡೋದ್ರಿಂದ ಲಾಸ್ಟ್ನೇ ಬಾಗಿಲು ಪೂಜೆಯಲ್ಲಿ ಕಾಸು ಹಾಕ್ತಿದ್ರು. ನಾವು ಆರತಿ ಮಾಡುವಾಗ ಆರತಿ ಮಾಡಿಬಿಟ್ಟು ಬಾಗಿಲು ಲಾಸ್ಟ್ನೇ ಬಾಗಿಲು ಪೂಜೆಯಲ್ಲಿ ಆರತಿ ಮಾಡಿ ನಾವು ಬಾಗಿಲಲ್ಲಿ ನಿಂತ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮ ಕಾಸು ತೊಗೊಂಬಂದು ಹಾಕ್ತಿದ್ರು. ನಾವು ಅದನ್ನು ತೊಗೊಂಡು ಒಳಗಡೆ ಹೋಗ್ತಿದ್ವಿ. ಆ ಥರ ಪದ್ಧತಿ ನಮ್ಮ ಕಡೆ ಇತ್ತು, ನಮ್ಮಮ್ಮ ಮನೆ ಕಡೆ ಇತ್ತು. ಆದರೆ ಇಲ್ಲಿ ನಮ್ಮೂರಲ್ಲಿ ನಮ್ಮ ಮನೆಯವ್ರ ಮನೆ ಕಡೆ ಇಲ್ಲ ಆ ಥರ. ಈ ಊರಲ್ಲಿ ಮೋಸ್ಟ್ಲಿ ಆ ಥರ ಯಾರೂ ಮಾಡಲ್ಲ ಅಂತ ಅನಿಸುತ್ತೆ. ದಸರಾಲಿ ಬಾಗಿಲು ಪೂಜೆ ಮಾಡೋಕ್ಕಂತೂ ನಾವು ಕಾಯ್ಕೊಂಡಿರ್ತಿದ್ವಿ.
ನನ್ನ ಕೈ ಇಲ್ಲ ಕಣಂಗೆ ಇದೆ
ಲಾಸ್ಟ್ನೇ ದಿನಕ್ಕಂತೂ ವೆಯ್ಟ್ ಮಾಡ್ತಾಯಿದ್ವಿ, ಯಾಕೆಂದರೆ ಕಾಸು ಹಾಕ್ತಾರೆ ಅಂತ.
ಬೇಡ ಇತ್ತು. ಒನ್.
ಆ ಥರ ಪೂಜೆ ಎಲ್ಲ ಮಾಡಾದಮೇಲೆ ಬೆಳಗ್ಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ನಾವು ಮಾತಾಡ್ಕೊತಿದ್ವಿ, ನಿನ್ಗೆ ಎಷ್ಟು ಹಾಕಿದ್ರು ನಿನ್ಗೆ ಎಷ್ಟು ಹಾಕಿದ್ರು ಅಂತ ನಾವು ಸ್ಕೂಲಲ್ಲೆಲ್ಲ ಕೇಳ್ಕೊತಿದ್ವಿ. ಅಂದರೆ ಬಾಗಿಲು ಪೂಜೆಗೆ ಆರತಿಗೆ ಕಾಸು ಎಷ್ಟು ಹಾಕಿದ್ರು ಅಂತ ಏನೋ ಒಂಥರ ಖುಷಿ ಸಂಭ್ರಮ ಎಲ್ಲ ಇರ್ತಿತ್ತು. ಹಾಗಂತೂ ಇನ್ನು ಬಾಗಿಲು ಪೂಜೆ ಅಲ್ಲದೆ ಸರಸ್ವತಿ ಪೂಜೆಗೂ ಅಷ್ಟೇ ಯಾವ ಥರ ಡೆಕೋರೇಷನ್ ಮಾಡಬೇಕು, ಯಾವ ಥರ ಹೂವು ಹಾಕಬೇಕು, ಏನು ಪ್ರಸಾದಕ್ಕೆಲ್ಲ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊತಿದ್ದೆ ನಾನು ಚಿಕ್ಕ ಹುಡುಗಿ ಆಗಿದ್ದಾಗ.
ಈಗ ದಸರಾ ಬಂದರೆ ನಿಜವಾಗ್ಲೂ ನಂಗೆ ಅದೆಲ್ಲ ಜ್ಞಾಪಕ ಬಂದೇ ಬರುತ್ತೆ. ಪ್ರತಿ ವರ್ಷವೂ ಜ್ಞಾಪಿಸ್ಕೊತೀನಿ ನಾನು ಸರಸ್ವತಿ ಪೂಜೆ ಮಾಡ್ತಾಯಿದ್ದಿದ್ದು, ಬಾಗಿಲು ಪೂಜೆ ಮಾಡ್ತಾಯಿದ್ದಿದ್ದು, ಅದನ್ನೆಲ್ಲ ಜ್ಞಾಪಿಸ್ಕೊತೀನಿ ಇವಾಗಲೂ ಅಷ್ಟೇ. ಆಯಿತು, ಈಗ ಬಾಗಿಲು ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಒಳಗಡೆ ದೇವ್ರ ಮನೆಯಲ್ಲಿ ಪೂಜೆನ ಮಾಡಬೇಕು. ನಾನು ಕಳಶ ಸ್ಥಾಪನೆ ಮಾಡಿದ್ದೀನಿ, ಅದಕ್ಕೆ ಈಗ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಪೂಜೆಯನ್ನು ಮಾಡಬೇಕು. ಫಸ್ಟು ನೈವೇದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಬೆಲ್ಲ ಬಾಳೆಹಣ್ಣು ನೈವೇದ್ಯಕ್ಕೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಪೊಂಗಲ್ಲಾದರೂ ಮಾಡ್ಬೋದಿತ್ತು, ಇವತ್ತು ಬೆಲ್ಲದಿಂದ ಪೊಂಗಲ್ ಇನ್ನೊಂದು ದಿನ ಮಾಡೋಣ ಅಂತ ಬಾಳೆಹಣ್ಣು ಜೊತೆ ಬೆಲ್ಲ ಸೇರಿಸಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಒಂದು ದೇವ್ರಿಗೆ ಇಟ್ಟಿದ್ದ ನೈವೇದ್ಯ ಇನ್ನೊಂದು ದೇವ್ರಿಗೆ ಇಡಬಾರ್ದು ಅಂತ ಏನೂ ಇಲ್ಲ. ಒಂದು ದೇವ್ರಿಗೆ ಇಟ್ಟಿರೋ ಇನ್ನೊಂದು ದೇವ್ರಿಗೂ ಇದೇ ಇಷ್ಟ ಆಗಿರುತ್ತೆ. ಒಂದೊಂದು ದೇವ್ರಿಗೂ ಒಂದೊಂದು ಥರ ಇದೆ. ಅದರಲ್ಲೂ ಬೆಲ್ಲದ ಬೆಲ್ಲದಲ್ಲಿ ಮಾಡೋ ನೈವೇದ್ಯನೇ ಜಾಸ್ತಿ ದೇವ್ರಿಗೆ ಇಷ್ಟ ಆಗೋದು. ಅದರಲ್ಲೂ ದೇವ್ರಿಗೆ ಮಾಡೋ ನೈವೇದ್ಯಕ್ಕೆ ಹೆಚ್ಚಾಗಿ ಬೆಲ್ಲನೇ ಯೂಸ್ ಮಾಡಬೇಕಾಗುತ್ತೆ. ಸಕ್ಕರೆ ಹಾಕಿ ಯಾವುದನ್ನು ಮಾಡಬಾರ್ದು. ಬೆಲ್ಲದಲ್ಲೇ ನೈವೇದ್ಯನ ಏನೇ ಅಡುಗೆ ಮಾಡಿದ್ರೂ ದೇವ್ರಿಗೆ ಅಂತ ಬೆಲ್ಲ, ಸ್ವೀಟಲ್ಲಿ ಬೆಲ್ಲನೇ ಹಾಕಿ ಮಾಡಬೇಕಾಗುತ್ತೆ. ನೋಡಿ, ನಾನು ಬಾಳೆಹಣ್ಣು ಜೊತೆ ಬೆಲ್ಲ ಸ್ವಲ್ಪ ಪುಡಿ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಅದಕ್ಕೆ ಹಾಕಿದ್ದೀನಿ. ನೈವೇದ್ಯ ರೆಡಿ ಆಯಿತು. ಈಗ ಹೂವೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ರೆಡ್ ಕಲರ್ ರೋಸ್ ಜೊತೆ ಸ್ಫಟಿಕ ಸಿಗ್ತಾಯಿದೆ, ಪಿಂಕ್ ಕಲರು ತುಂಬಾ ಸಿಗ್ತಾಯಿದೆ. ಅದು ಎಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಟಿದ್ದೆ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ರೋಸ್ ಜೊತೆ. ನಮಗಂತೂ ಪ್ರತಿದಿನ ಏನಾದರೂ ಹೂವು ಸಿಗ್ತಾನೆ ಇರುತ್ತೆ. ಆ ರೆಡ್ ಹೂವನೂ ಅಷ್ಟೇ ದಾಸವಾಳ ಇತ್ತು. ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ಆದಷ್ಟು ಅದು ಬತ್ತಿ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಡೈಲಿ ಚೇಂಜ್ ಮಾಡಿ ಅದನ್ನೆಲ್ಲ ಕದಲ್ಸೋದಕ್ಕಿಂತ ಸ್ವಲ್ಪ ಉದ್ದ ಬತ್ತಿ ಉದ್ದನೇ ಹಾಕ್ಕೊಂಡಿದ್ರೆ ಡೈಲಿ ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ಎಲ್ಲ ರೆಡಿ ಆಯಿತು, ಈಗ ಪೂಜೆನ ಮಾಡ್ತಾಯಿದ್ದೀನಿ. ಕಡ್ಡಿ, ಕರ್ಪೂರ ಮತ್ತು ಸಾಂಬ್ರಾಣಿ ಹಾಕಿದ್ರೆ ಅಂತೂ ತುಂಬಾ ಒಳ್ಳೆಯದು. ಪ್ರತಿದಿನ ಈ ನವರಾತ್ರಿಯಲ್ಲಿ ಪ್ರತಿದಿನ ಸಾಂಬ್ರಾಣಿ ಹಾಕಬೇಕಾಗುತ್ತೆ. ನಾನು ಅಷ್ಟೇ ಪ್ರತಿದಿನ ಸಾಂಬ್ರಾಣಿಯನ್ನು ಹಾಕ್ತೀನಿ. ಪೂಜೆಯ ಜೊತೆಗೆ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಲಕ್ಷ್ಮಿ ದುರ್ಗಾಷ್ಟೋತ್ತರಗಳು, ಅದರದ್ದೇ ಆದ ಆ ದೇವಿಗೆ ಸಂಬಂಧಪಟ್ಟಂಥ ಬೀಜಾಕ್ಷರಿ ಮಂತ್ರಗಳು ಇರುತ್ತೆ. ಅದನ್ನು ಎಲ್ಲ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಏನೂ ಹೇಳಿಲ್ಲ ಅಂದರೂ ಕೂಡ ದುರ್ಗಾಷ್ಟೋತ್ತರಗಳನ್ನಾದರೂ ಹೇಳ್ಕೊಳ್ಬೇಕಾಗುತ್ತೆ. ಹಾಗೆ ದೇವ್ರ ಮನೇನು ದಿನ ಒರ್ಸೋಕ್ಕೆ ಎಲ್ಲ ಹೋಗ್ಬಾರ್ದು, ಜಸ್ಟ್ ಹೂವು ಮಾತ್ರ ತೆಗೆದು ಚೇಂಜ್ ಮಾಡಿ ಇಡಬೇಕಾಗುತ್ತೆ. ಹಾಗೆ ಕಳಶ ಸ್ಥಾಪನೆ ಮಾಡಿರೋರು ಆ ವಿಗ್ರಹಗಳನ್ನಾಗಲಿ ಫೋಟೋಗಳನ್ನಾಗಲಿ ಯಾವುದನ್ನು ದಿನ ಕದಲ್ಸೋಕ್ಕೆ ಹೋಗಬಾರ್ದು. ಅಖಂಡ ದೀಪ ಏನಾದರೂ ಹಚ್ಚಿದರೆ ಅದನ್ನು ಅಷ್ಟೇ ಕದಲ್ಸೋಕ್ಕೆ ಹೋಗಬಾರ್ದು. ಹೂವು ಮಾತ್ರ ಚೇಂಜ್ ಮಾಡಬೇಕಾಗುತ್ತೆ, ಬತ್ತಿ ಅಷ್ಟೇ ಚೇಂಜ್ ಮಾಡಬಾರ್ದು. ಅಖಂಡ ದೀಪ ಅನ್ನೋದು ಅದು ಎಷ್ಟು ದಿನ ಹಚ್ತೀವೋ ಅಷ್ಟು ದಿನ ಹಾರದೇ ಇರೋ ಥರ ನೋಡ್ಕೊಬೇಕಾಗುತ್ತೆ. ಅದಕ್ಕೆ ಬತ್ತಿ ಸ್ವಲ್ಪ ದೊಡ್ಡದಾಗೆ ಹಾಕಬೇಕಾಗುತ್ತೆ. ಫಸ್ಟ್ ಡೇ ಸ್ವಲ್ಪ ಕೆಲಸ ಇರುತ್ತೆ, ಇನ್ನು ಮಿಕ್ಕಿದಂಗೆಲ್ಲ ಸ್ವಲ್ಪ ಕಡಿಮೆನೇ ಕೆಲಸ, ಆ ಪೂಜೆ ಕೆಲಸ ಕಡಿಮೆನೇ ಆಗು ಆಗುತ್ತೆ. ಯಾಕೆಂದರೆ ಫಸ್ಟ್ ಡೇ ಅಂದರೆ ಎಲ್ಲ ಎ ಟು ಝೆಡ್ ಎಲ್ಲ ರೆಡಿ ಮಾಡ್ಕೊಬೇಕಲ್ವ, ಅದಕ್ಕೆ ಸ್ವಲ್ಪ ಕೆಲಸ ಅಂತ ಅನಿಸುತ್ತೆ.
ಇನ್ನು ಮಿಕ್ಕಿದ ದಿನ ಎಲ್ಲ ಹೂವು ಚೇಂಜ್ ಮಾಡಿ ಮತ್ತು ನೈವೇದ್ಯಕ್ಕೆ ಏನಾದರೂ ರೆಡಿ ಮಾಡಿಕೊಂಡು ಪೂಜೆ ಮಾಡೋದು ಅಷ್ಟೇ. ಇನ್ನು ಮನೆ ಬಾಗಿಲು ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ ಇರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ನವರಾತ್ರಿಯ ಎರಡನೇ ದಿನವಾದ ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ನಮ್ಮ ಮನೆಯಲ್ಲಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share, comment and subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching.